ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕೇರಳದ ಒಬ್ಬರು ನರ್ಸಿಗೆ ಯಮನ್ ದೇಶದಲ್ಲಿ ಗಲ್ಲು ಶಿಕ್ಷೆ ಆಗಿದೆ. ಯಾಕೆ ಅಲ್ಲಿ ಗಲ್ಲು ಶಿಕ್ಷೆ ಆಗಿದೆ, ಅವರು ಅಂಥ ತಪ್ಪು ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಯಮನ್ ದೇಶದಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಿದ್ದಾರೆ. ಕೇವಲ ಒಂದು ತಿಂಗಳು ಮಾತ್ರನೇ ಕಾಲಾವಕಾಶ ಇರೋದು. ಅವ್ರೇನಾದರೂ ಅದು ಗಲ್ಲು ಶಿಕ್ಷೆ ತಪ್ಪಿಸ್ಕೊಳ್ಳೋದಕ್ಕಾಗಲಿ ಅಥವಾ ಅದರಿಂದ ಹೊರಗೆ ಬರೋದಕ್ಕಾಗಲಿ ಕೇವಲ ಒಂದು ತಿಂಗಳು ಮಾತ್ರನೇ. ಅವರ ಮನೆಯವರು ಕೂಡ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ ಅವರನ್ನು ಆ ಶಿಕ್ಷೆಯಿಂದ ತಪ್ಪಿಸೋದಕ್ಕೆ, ಬಿಡಿಸ್ಕೊಂಡು ಬರೋದಕ್ಕೆ. ಸೊ ಇವಾಗ ಆಲ್ರೆಡಿ ಅಲ್ಲಿನ ಸುಪ್ರೀಂ ಕೋರ್ಟು ಕೂಡ ಅವರಿಗೆ ಗಲ್ಲು ಶಿಕ್ಷೆನ ವಿಧಿಸ್ಬಿಟ್ಟಿದೆ. ಅವರಿಗೆ ಇರುವಂಥ ಎಲ್ಲ ದಾರಿಗಳು ಕೂಡ ಒಂದು ರೀತಿನಲ್ಲಿ ನೋಡಿದರೆ ಬಂದಾಗಿದೆ ಅಂತಲೇ ಅನ್ನಿಸ್ಬಿಡುತ್ತೆ. ಯಾಕಂತಂದರೆ ಇನ್ನೂ ಕೇವಲ ಒಂದು ತಿಂಗಳು ಮಾತ್ರನೇ, ಇನ್ನು ಅಲ್ಲಿರುವಂಥ ಯಮನ್ ದೇಶದಲ್ಲಿರುವಂಥ ಕಾನೂನುಗಳೇ ಬೇರೆ ಆಗುತ್ತೆ, ನಮ್ಮ ದೇಶದಲ್ಲಿರುವಂಥ ಕಾನೂನುಗಳೇ ಬೇರೆ ಆಗುತ್ತೆ ಅಲ್ವಾ. ಸೊ ಅಲ್ಲಿ ಕಾನೂನು ಆಲ್ರೆಡಿ ಎಲ್ಲ ಪರಿಶೀಲನೆಯನ್ನು ಮಾಡಿ ಅವರಿಗೆ ಗಲ್ಲು ಶಿಕ್ಷೆನ ವಿಧಿಸ್ಬಿಟ್ಟಿದೆ. ಇವಾಗ ಭಾರತ ವಿದೇಶಾಂಗ ಇಲಾಖೆನೂ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ ಅಂತಲೇ ಹೇಳ್ಬೋದು. ಇವರಿಗೆ ಯಾಕೆ ಗಲ್ಲು ಶಿಕ್ಷೆ ಕೊಟ್ಟಿದ್ದಾರೆ, ಏನು ತಪ್ಪು ಮಾಡಿದ್ದಾರೆ ಅಂತ ಎಲ್ಲ ತಿಳ್ಕೊಂಡು ಇವಾಗ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ವಿದೇಶಾಂಗ ಇಲಾಖೆ ಅಂದರೆ ನಮ್ಮ ಕೇಂದ್ರ ಸರ್ಕಾರದವರು ಕೂಡ ಅವ್ರನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವಾಗ ನಾ ಹೇಳ್ದಾಗೆ ಅವ್ರ ದೇಶದಲ್ಲಿರುವಂಥ ಕಾನೂನುಗಳೇ ಬೇರೆ ಆಗುತ್ತೆ, ನಮ್ಮ ದೇಶದಲ್ಲಿರುವಂಥ ಕಾನೂನುಗಳು ತುಂಬಾ ಬೇರೆ ಡಿಫ್ರೆಂಟ್ ಆಗಿರುತ್ತೆ. ಅವರು ಮಾಡಿದ ತಪ್ಪೇನು, ಯಾಕೆ ಆ ದೇಶ ಅವರಿಗೆ ಗಲ್ಲು ಶಿಕ್ಷೆನ ವಿಧಿಸಿದೆ ಅಂತ ಹೇಳಿದರೆ ತಿಳಿಸ್ತೀನಿ ನೋಡಿ. ಇವಾಗ ಏನು ಕೇರಳದ ಮಹಿಳೆ ಇದ್ದಾರೆ, ಅವರ ಹೆಸರು ಬಂದ್ಬಿಟ್ಟು ನಿಮಿಷ ಪ್ರಿಯಾ ಅಂತ ಹೇಳ್ಬಿಟ್ಟು ಅವರ ಹೆಸರು. ಅವರ ವಯಸ್ಸು ಬಂದು ಮೂವತ್ತೆರಡರಿಂದ ಮೂವತ್ತೈದು ವರ್ಷದೊಳಗೆ. ಅವರು ಕೇರಳದವರು. ಯಮನ್ ದೇಶದಲ್ಲಿ ನರ್ಸಿಂಗ್ ಓದೋದಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗಿರ್ತಾರೆ. ಅಲ್ಲಿ ನರ್ಸಿಂಗ್ ಪ್ರಾಕ್ಟೀಸನ್ನು ಕೂಡ ಮಾಡ್ತಾರೆ. ನರ್ಸಿಂಗ್ ಪ್ರಾಕ್ಟೀಸ್ ಎಲ್ಲ ಮುಗಿದ್ಮೇಲೆ ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅವರು ಜಾಬ್ನು ಕೂಡ ಮಾಡ್ತಾರೆ. ಸ್ವಲ್ಪ ದಿನ ಜಾಬ್ ಮಾಡಾದ ನಂತರ ಮತ್ತೆ ಇಂಡಿಯಾಗೆ ಬರ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಮರಳಿ ಭಾರತಕ್ಕೆ ಬರ್ತಾರೆ. ಬಂದಾಗ ಆವಾಗ ಅವ್ರ ಮನೆಯಲ್ಲಿ ಮದುವೆನೂ ಕೂಡ ಮಾಡ್ತಾರೆ. ಮದುವೆ ಆಗಿ ಕೆಲವು ದಿನಗಳವರೆಗೂ ಕಾ ಕೂಡ ಮಾತ್ರ ಅವರು ಭಾರತದಲ್ಲಿ ಅಂದರೆ ಕೇರಳದಲ್ಲಿ ಇರ್ತಾರೆ. ಅದಾದ ನಂತರ ಅವ್ರ ಗಂಡನ್ನ ಕರ್ಕೊಂಡು ಅವರು ಯಮನ್ ದೇಶಕ್ಕೆ ಹೋಗ್ತಾರೆ. ಯಮನ್ ದೇಶಕ್ಕೆ ಹೋಗಿ ಅವ್ರು ಹೇಗೋ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಆನಂತರ ಅವ್ರ ಮಗು ಕೂಡ ಆಗುತ್ತೆ. ಮಗು ಆದಮೇಲೆ ಅವರಿಗೆ ಜೀವನ ಸಾಗಿಸೋದಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ, ಫೈನಾನ್ಷಿಯಲಿ ಆಗಲಿ ಎಲ್ಲದಕ್ಕೂ ಕೂಡ. ಸೊ ಹಾಗಾಗಿ ಅವ್ರಿಗೆ ಹಸ್ಬೆಂಡ್ ಏನು ಮಾಡ್ತಾರೆ, ಅವ್ರ ಗಂಡ ಮಗುನ ಕರ್ಕೊಂಡು ಅವರು ಭಾರತಕ್ಕೆ ವಾಪಸ್ ಬಂದುಬಿಡ್ತಾರೆ. ಆ ನಂತರ ಅವರು ಅಲ್ಲೇ ಉಳ್ಕೋತಾರೆ. ಉಳ್ಕೊಂಡಾಗ ಅವರು ಕೂಡ ಸ್ವಲ್ಪ ದಿನ ಆದಮೇಲೆ ಆ ನಿಮಿಷ ಪ್ರಿಯ ಏನಿದ್ದಾರೆ ಅವರು ವಾಪಸ್ ಬರೋದಕ್ಕೆ ತುಂಬಾ ಟ್ರೈ ಮಾಡ್ತಾರೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ. ಬಟ್ ಅವರಿಗೆ ಆ ಟೈಮಲ್ಲಿ ಬರೋದಕ್ಕಾಗಲಿಲ್ಲ. ವೀಸಾ ತೊಂದರೆ ಇರ್ಬೋದು, ಬಟ್ ಏನೇನೋ ತೊಂದರೆ ಇರ್ಬೋದು. ಎರಡು ಸಾವಿರದ ಹದಿನಾಲ್ಕು ಹದಿನೈದು ಟೈಮಲ್ಲಿ ಆಂತರ ಆಂತರಿಕವಾದ ಯುದ್ಧ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಯಮನ್ ದೇಶದಲ್ಲಿ. ಸೊ ಹಾಗಾಗಿ ಅವರು ಭಾರತಕ್ಕೆ ಬರಲು ಆಗಲಿಲ್ಲ ಆ ಟೈಮಲ್ಲಿ. ಅವಾಗ ಏನು ಮಾಡ್ತಾರೆ, ಅವ್ರ ಗಂಡ ಬರೋ ಅವಾಗ ಬಂದುಬಿಡ್ತಾರೆ, ಬಟ್ ಅವ್ರಿಗೆ ಬರೋದಕ್ಕೆ ಆಗಲಿಲ್ಲ. ಅದಾದಮೇಲೆ ಅವ್ರ ಗಂಡನೂ ಕೂಡ ಮತ್ತೆ ಹೋಗೋದಕ್ಕೆ ಟ್ರೈ ಮಾಡ್ತಾರೆ, ಮತ್ತೆ ಹೋಗೋದಕ್ಕೆ ಅವ್ರಿಗೂ ಕೂಡ ಆಗಲಿಲ್ಲ. ಅವಾಗ ಏನು ಮಾಡ್ತಾರೆ, ನಿಮಿಷ ಪ್ರಿಯ ಅವರು ಅಲ್ಲೇ ಪ್ಲ್ಯಾನ್ ಮಾಡಿ ನಾನೇ ಇಲ್ಲಿ ಸ್ವಂತ ಕ್ಲಿನಿಕ್ ಏನಾದರೂ ಓಪನ್ ಮಾಡೋಣ ಅಂತ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾರೆ. ಬಟ್ ಅಲ್ಲಿ ಯಮನ್ ದೇಶದಲ್ಲಿರುವಂಥ ರೂಲ್ಸ್ ಏನು ಅಂತಂದರೆ, ಅಲ್ಲಿ ದೇಶದಲ್ಲಿರುವಂಥ ಪ್ರಜೆಗಳಿಗೆ ಮಾತ್ರನೇ ಅವಕಾಶ ಇರುತ್ತೆ ಅಲ್ಲಿ ಕ್ಲಿನಿಕ್ ಓಪನ್ ಮಾಡೋದಕ್ಕೆ, ಹೊರ ದೇಶದಲ್ಲಿರುವಂಥವರಿಗೆ ಅವಕಾಶ ಇರೋದಿಲ್ಲ.
ಸೊ ಆವಾಗ ಏನು ಮಾಡ್ತಾರೆ ನಿಮಿಷ ಪ್ರಿಯ ಅವರು ಅಂತಂದರೆ, ಅಲ್ಲಿರುವಂಥ ಒಬ್ಬರು ಪ್ರಜೆನೇ ಪರಿಚಯ ಮಾಡ್ಕೊತಾರೆ. ಅವರೊಟ್ಟಿಗೆ ಕೂಡ ಅವರು ಒಂದು ಕ್ಲಿನಿಕ್ನ ಪರ್ಮಿಷನ್ ತೊಗೊಂಡು ಓಪನ್ ಮಾಡ್ತಾರೆ. ಓಪನ್ ಮಾಡಾದಮೇಲೆ ಹಾಗೆ ನಡೀತಾ ಇರುತ್ತೆ. ಸ್ವಲ್ಪ ದಿನ ಆದಮೇಲೆ ಏನಾಗುತ್ತೆ, ಬಿಸ್ನೆಸ್ಸು ಚೆನ್ನಾಗಿ ಆಗ್ತಾ ಇರುತ್ತೆ. ಅದನ್ನು ಅವ್ರಿಗೆ ಅಂದರೆ ಅಲ್ಲಿರುವಂಥ ಪ್ರಜೆನ ಏನು ಪರಿಚಯ ಮಾಡ್ಕೊಂಡು ಆ ಒಂದು ಕ್ಲಿನಿಕ್ ಓಪನ್ ಮಾಡಿರ್ತಾರಲ್ಲ, ಆ ಪ್ರಜೆ ಹೆಸರು ಬಂದ್ಬಿಟ್ಟು ಮೆಹದಿ ಅಂತೇಳ್ಬಿಟ್ಟು ಅವರ ಹೆಸರಾಗಿರುತ್ತೆ. ಅವ್ರು ಏನು ಮಾಡ್ತಾರೆ, ಸ್ವಲ್ಪ ದಿನ ಆದಮೇಲೆ ದುಡ್ಡೆಲ್ಲ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿ ಅರ್ನಿಂಗ್ಸ್ ಬರ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ, ದುರಾಸೆ, ತುಂಬ ದುರಾಸೆ ಪಟ್ಟು ಏನು ಮಾಡ್ತಾರೆ, ಎಲ್ಲ ಬರುವಂಥ ಎಲ್ಲ ದುಡ್ಡು ನನಗೇ ಬೇಕು ಅಂತೇಳ್ಬಿಟ್ಟು ಅವರಿಗೆ ತುಂಬಾ ಕಿರುಕುಳ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಿಮಿಷ ಪ್ರಿಯ ಅವರಿಗೆ. ಆವಾಗ ಏನಾಗುತ್ತೆ ಅಂದರೆ, ನಿಮಿಷ ಪ್ರಿಯ ಅವರಿಗೆ ಅವ್ರ ಮನೆಯಲ್ಲೂ ಕೂಡ ಹೇಳ್ಕೊಳಕ್ಕಾಗ್ತಾ ಇರಲ್ಲ, ಯಾರಿಗೂ ಕೂಡ ಹೇಳ್ಕೊಳಕ್ಕಾಗ್ತಾ ಇರಲ್ಲ. ಆ ರೀತಿಯಾದಂಥ ಒಂದು ಹಿಂಸೆನ ಅನುಭವಿಸ್ತಾ ಇರ್ತಾರೆ ನಿಮಿಷ ಪ್ರಿಯ. ಆಮೇಲೆ ಏನು ಮಾಡ್ತಾರೆ, ಮೆಹದಿ ಏನು ಮಾಡ್ತಾನೆ, ಸ್ವಲ್ಪ ದಿನ ಆದಮೇಲೆ ನಿಮಿಷ ಪ್ರಿಯ ಗಂಡ ಅಂತಲೇ ಎಲ್ಲರ ಹತ್ರನೂ ಕೂಡ ಹೇಳ್ಕೊತಾನೆ. ನಂತರ ನಕಲಿ ದಾಖಲೆಗಳನ್ನು ಕೂಡ ಸೃಷ್ಟಿಸ್ತಾನೆ. ಸೃಷ್ಟಿಸಿ ಅವರಿಗೆ ಟಾರ್ಚರ್ ಕೊಡೋದಕ್ಕೂ ಕೂಡ ಶುರು ಮಾಡ್ತಾರೆ. ಆವಾಗ ಮೆಹದಿ ಪ್ರಿಯ ಅವರು ಏನು ಮಾಡ್ತಾರೆ, ಅವರು ಸ್ಥಳೀಯ ಪೊಲೀಸರ ಬೆಂಬಲಕ್ಕೆ ಬರ್ತಾರೆ. ಅಲ್ಲಿರುವಂಥ ಸ್ಥಳೀಯ ಪೊಲೀಸರು ಇವರು ಹೊರ ದೇಶದವರು ಅಂತ ಕೂಡ ತಿಳ್ಕೊಂಡು ಅವರಿಗೆ ಬೆಂಬಲಕ್ಕೆ ಅವರು ಬರೋದಿಲ್ಲ. ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಮತ್ತೆ ಅವರು ಇಂಡಿಯಾಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಿಮಿಷ ಪ್ರಿಯ ಅವರು ಪ್ಲ್ಯಾನ್ ಮಾಡ್ತಾರೆ. ಬಟ್ ಆ ಟೈಮಲ್ಲಿ ಮೆಹದಿ ಅವನು ಏನು ಮಾಡ್ತಾನೆ, ಅವಳ ಪಾಸ್ಪೋರ್ಟ್ ಎಲ್ಲನೂ ಕೂಡ ತೊಗೊಂಬಿಟ್ಟಿರ್ತಾನೆ, ಹೌಸ್ ಇಟ್ಟಿರ್ತಾನೆ. ಸೊ ಅವರಿಗೆ ಪಾಸ್ಪೋರ್ಟು ಕೂಡ ಇರೋದಿಲ್ಲ ಬರೋದಕ್ಕೆ. ಅವಾಗ ಏನು ಮಾಡ್ತಾರೆ, ಅವರ ಟಾರ್ಚರ್ನ ತಡೆಯೋದಕ್ಕಾಗದೇ ಮೆಹದಿಗೆ ಮಾದಕ ದ್ರವ್ಯ ಕೊಡ್ತಾರೆ. ಅದೇನಾಗುತ್ತೆ, ಡೋಸೇಜು ತುಂಬ ಜಾಸ್ತಿಯಾಗಿ ಅವನು ಡೆತ್ ಆಗಿಬಿಡ್ತಾನೆ. ಆವಾಗ ಡೆತ್ ಆಗಿರೋದು ಅವ್ರಿಗೆ ಗೊತ್ತಾಗಿ ಏನು ಮಾಡ್ತಾರೆ, ಅಲ್ಲಿನ ಸ್ಥಳೀಯರೇ ಒಬ್ಬರನ್ನ ಪರಿಚಯ ಮಾಡ್ಕೊಂಡು ಅವರು ಅವನನ್ನ ಡೆತ್ ಆಗಿರ್ತಾನಲ್ಲ ಅವನ್ನ ಏನು ಮಾಡ್ತಾರೆ ಅಂದರೆ ತುಂಡು ತುಂಡಾಗಿ ಕತ್ತರಿಸಿ ನೀರಿನ ಟ್ಯಾಂಕ್ ಒಳಗಡೆ ಹಾಕಿ ಬಂದುಬಿಡ್ತಾರೆ. ನೀರಿನ ಟ್ಯಾಂಕ್ ಒಳಗಡೆ ಹಾಕಿ ಅಲ್ಲೇ ಅವರು ಆ ಕ್ಲಿನಿಕ್ಕನ್ನು ಬಿಟ್ಟು ಬೇರೆ ಒಂದು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಹೋಗಿ ಒಂದು ಕ್ಲಿನಿಕಲ್ಲಿ ಅವರು ಕೆಲಸನ ಮಾಡ್ತಾ ಇರ್ತಾರೆ. ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳರ ಏಳರಲ್ಲಿ ಯಮನ್ ಬನ್ ಅವ್ರನ್ನ ಬಂಧಿಸಲಾಗುತ್ತೆ. ಅವ್ರನ್ನ ಇವರೇ ಮಾಡಿದ್ದಾರೆ ಅಂತ ಹೇಳಿ ಅವ್ರನ್ನ ಕಂಡಿಡಿದು ಅವ್ರನ್ನ ಬಂಧಿಸ್ತಾರೆ. ಅಲ್ಲಿಂದ ಅವರು ಇಲ್ಲಿವರೆಗೂ ಕೂಡ ಜೈಲಲ್ಲೇ ಇರ್ತಾರೆ. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಲ್ಲಿನ ಕೋರ್ಟು ಕೂಡ ಅವರಿಗೆ ಗಲ್ಲು ಶಿಕ್ಷೆನ ವಿಧಿಸುತ್ತೆ ಮತ್ತು ಸುಪ್ರೀಂ ಕೋರ್ಟು ಕೂಡ ಅವರಿಗೆ ಗಲ್ಲು ಶಿಕ್ಷೆನ ವಿಧಿಸುತ್ತೆ. ಅಲ್ಲಿ ಕೋರ್ಟಲ್ಲೂ ಕೂಡ ಅವ್ರ ಸೈಡೆಡೆ ಅಂದರೆ ಮೆಹದಿ ಏನಿರ್ತಾರೆ ಅವ್ರ ಪರವಾಗಿಯೇ ವಾದ ಆಗುತ್ತೆ, ಅವ್ರ ಪರವಾಗಿಯೇ ವಾದ ಆಗಿ ಸೊ ಇವರು ಮಾಡಿರುವಂಥದ್ದು ತುಂಬ ದೊಡ್ಡ ತಪ್ಪು, ನಮ್ಮ ದೇಶದ ಪ್ರಜೆನ ತುಂಡು ತುಂಡಾಗಿ ಕತ್ತರಿಸಿದ್ದಾರೆ ಅಂತೇಳ್ಬಿಟ್ಟು ಅಲ್ಲಿಗೆ ಅಲ್ಲಿನ ಸರ್ಕಾರ ಇವರಿಗೆ, ಅಲ್ಲಿನ ಕಾನೂನು ಇವರಿಗೆ ಗಲ್ಲು ಶಿಕ್ಷೆನ ವಿಧಿಸಿದೆ. ಸೊ ಇವಾಗ ಇವ್ರಿಗೆ ಮೂರೇ ಆಪ್ಷನ್ ಇರೋದು. ಏನಪ್ಪ ಅಂತಂದರೆ ಅಲ್ಲಿನ ಪ್ರಧಾನಿ ಅವರು ಏನಾದರೂ ಪರ್ಮಿಷನ್ ಕೊಡಬೇಕು, ಅಥವಾ ಅವರು ಮನೆಯವರು ಜೀವನಾಂಶಕ್ಕೆ ಅಂತ ಏನಾದರೂ ಇಷ್ಟು ದುಡ್ಡನ್ನು ಬೇಡಿಕೆ ಇಟ್ಟು ಏನಾದರೂ ತಪ್ಪು ಒಪ್ಪಿಗೆನ ಪಡ್ಕೊಂಡು ಕೊಡಬೇಕಾಗುತ್ತೆ, ಅಥವಾ ಇವರೇ ಅವ್ರ ಹತ್ರ ಕ್ಷಮೆ ಯಾಚಿಸ್ಬೇಕಾಗುತ್ತೆ. ಇವಾಗ ಇವರನ್ನ ಉಳಿಸ್ಕೊಳ್ಳೋದಕ್ಕೆ ಕೇವಲ ಇರೋದು ಒಂದು ತಿಂಗಳು ಮಾತ್ರನೇ ಕಾಲಾವಕಾಶ. ಇವರ ತಾಯಿನೂ ಕೂಡ ಇವಾಗ ಅಲ್ಲಿ ಹೋಗಿ ಅಲ್ಲಿ ಬ ಪರ್ಮಿಷನ್ ತೊಗೊಂಡು ಇವ್ರನ್ನ ಮಾತಾಡಿಸ್ಬೇಕು ಅಂತೇಳಿ ಮಾತಾಡಿಸಿ ಏನೆಲ್ಲ ಸಾಧ್ಯ ಆಗುತ್ತೆ ಮಾ ಅವ್ರನ್ನ ಬಿಡಿಸೋದಕ್ಕೆ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಅವ್ರ ಮನೆಯಲ್ಲೂ ಕೂಡ ಇವಾಗ ವಿದೇ ಭಾರತ ವಿದೇಶಾಂಗ ಇಲಾಖೆಗೂ ಈ ಒಂದು ಸುದ್ದಿನ ತಿಳಿಸಿದ್ದಾರೆ. ಇವಾಗ ನಮ್ಮ ದೇಶದ ವಿದೇಶ ವಿದೇಶಾಂಗ ಇಲಾಖೆನೂ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ನೋಡೋಣ, ಇವಾಗ ಒಂದು ತಿಂಗಳು ಮಾತ್ರನೇ ಕಾಲಾವಕಾಶ ಇರೋದ್ರಿಂದ ಒಂದು ತಿಂಗಳಲ್ಲಿ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಆಗುತ್ತೋ ಇಲ್ವೋ, ಅಲ್ಲಿರುವಂಥ ಪ್ರಜೆಗಳು ನಾಯಕರು ಒಪ್ಕೋತಾರಾ ಅಂದರೆ ಅವ್ರು ಬುಡಕಟ್ಟು ಜನಾಂಗದ ನಾಯಕರು ಕೂಡ ಒಬ್ರು ಇರ್ತಾರೆ, ಅವರು ಕೂಡ ಒಪ್ಕೋಬೇಕಾಗುತ್ತೆ. ಅವ್ರೇನಾದರೂ ಒಪ್ಕೊಂಡು ಅವ್ರ ಜೀವನಾಂಶಕ್ಕೆ ಅಂದರೆ ಅವ್ರ ಫ್ಯಾಮಿಲಿ ಇರ್ತಾರಲ್ಲ, ಅವರ ಜೀವನಾಂಶಕ್ಕೆ ಏನಾದರೂ ಇಷ್ಟು ದುಡ್ಡು ಕೊಡಿ ಅಂತ ಇಸ್ಕೊಂಡು ಏನಾದರೂ ಬಿಡ್ತಾರಾ ಅಥವಾ ಏನಾದರೂ ಅವ್ರಿಗೆ ಗಲ್ಲು ಶಿಕ್ಷೆ ಆಗುತ್ತಾ ಅಂತ ಹೇಳ್ಬಿಟ್ಟು ನೋಡೋಣ. ಇನ್ನೂ ಕೂಡ ಒಂದು ತಿಂಗಳವರೆಗೂ ಕೂಡ ಕಾಲಾವಕಾಶನೇ ಇದೆ. ನಾವು ಈ ಒಂದು ಸ್ಟೋರಿನ ಫಿಲಮ್ಗಳಲ್ಲಿ ಅಲ್ಲಿ ಇಲ್ಲಿ ಸ್ಟೋರಿಗಳಲ್ಲಿ ಕೇಳಿರ್ತೀವಿ, ಬಟ್ ಇದು ಇವರ ಜೀವನದಲ್ಲಿ ನಿಜವಾಗೂ ನಡೆದಿದೆ, ನಿಮಿಷ ಪ್ರಿಯ ಅವರ ಜೀವನದಲ್ಲಿ. ಈ ಒಂದು ಸುದ್ದಿನ ಕೇಳಿದವ್ರು ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ, ಬಟ್ ಏನೂ ಮಾಡೋದಕ್ಕಾಗಲ್ಲ. ಅಲ್ಲಿನ ಸರ್ಕಾರ ಆಲ್ರೆಡಿ ಗಲ್ಲು ಶಿಕ್ಷೆನ ವಿಧಿಸಾಗಿದೆ. ನೋಡೋಣ, ನಮ್ಮ ಸರ್ಕಾರ ಮುತುವರ್ಜಿ ವಹಿಸಿ ಏನಾದರೂ ಅವ್ರನ್ನ ಬಿಡಿಸ್ಕೊಂಬರುತ್ತಾ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದ.